ಹಾಯ್ ಎವ್ರಿವನ್, ಎಲ್ರಿಗೂ ನಮಸ್ಕಾರ. Welcome back to Siri vlog Kannada. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಸ್ಯಾಟರ್ಡೆ, ಅಪ್ಪಾಜಿ ಮನೆಗೆ ಹೋಗೋಣ ಅಂತ ಎಲ್ಲ ಬೇಗ ಹೊರಟ್ವಿ. ಬಟ್ ತುಂಬಾ ಟ್ರಾಫಿಕ್ ಇದ್ದಿದ್ದರಿಂದ ತುಂಬಾ ಲೇಟ್ ಆಗಿಬಿಡ್ತು. ನಿಮಗೆ ಗೊತ್ತಲ್ವ ಬ್ಯಾಂಗ್ಳೂರ್ ಟ್ರಾಫಿಕ್ ಹೇಗೆ ಅಂತ, ಹಾಗಾಗಿ ಲೇಟ್ ಆಗಿಬಿಡ್ತು. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋನ ಕೊನೆವರೆಗೂ ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದನ್ನ ಮರಿಬೇಡಿ. ಇನ್ನು ನಾವು ಮನೆಗೆ ಹೋದ್ವಿ ಅಂತ ಹೇಳಿ ನಮ್ಮ ಮನೆಯವರು ಫುಲ್ಲು ಖುಷಿಯಾಗಿಬಿಟ್ರು. ಯಾಕಂದರೆ ನಾವು ಆಲ್ಮೋಸ್ಟ್ 1 ಮಂತ್ ಆಗಿತ್ತು ಬಂದು, ಹಂಗಾಗಿ ಮನೇಲಿ ತುಂಬಾ ಫೋರ್ಸ್ ಮಾಡ್ತಾಯಿದ್ರು ಬನ್ನಿ ಬನ್ನಿ ಅಂತ ಹೇಳಿ. ಇನ್ನು ನೆಕ್ಸ್ಟ್ ವೀಕೆಲ್ಲ ನಮ್ಮ ಸಿದ್ದು ಅಯ್ಯಪ್ಪ ಸ್ವಾಮಿಗೆ ಹೋಗ್ತಾರೆ ಅಂತ ಹೇಳಿ ಈ ವೀಕೇನೆ ಕರ್ಕೊಂಡು ಬಂದರು. ತುಂಬ ಲಾಂಗ್ ಗ್ಯಾಪ್ ಆಗಿಬಿಡುತ್ತೆ ಅಂತ ಹೇಳಿ. ಇನ್ನು ನಾವು ಬಂದ ಖುಷಿಗೆ ಮನೇಲಿ ನಾನ್ ವೆಜ್ ಪ್ರಿಪ್ರೇಷನ್ ನಡೀತಾ ಇತ್ತು. ಅಪ್ಪಾಜಿ ಹೋಗಿದ ತಕ್ಷಣವೇ ಕೇಳಿದ್ರು, ಎಷ್ಟು ದಿನ ಇರ್ತೀಯವ ಏನು ಎತ್ತ ಅಂತ. ಬಟ್ ನಾನು ಒನ್ ಡೇ ಅಷ್ಟೇ ಇರೋದು ಅಪ್ಪಾಜಿ, ಬೇಜಾರು ಮಾಡ್ಕೋಬೇಡಿ ಅಂತ ಹೇಳಿದೆ. ಹಂಗಾಗಿ ಒಂದು 2-3 ಡೇಸ್ ಅಲ್ಲೇ ಉಳ್ಕೊಬಿಟ್ರೆ ಅಪ್ಪಾಜಿ 2-3 ಡೇಸು ಏನಾದರೂ ಸ್ಪೆಷಲ್ ಮಾಡಿಸ್ತಾನೆ ಇರ್ತಾರೆ. ನಾನ್ ವೆಜ್ ಅಂತೂ ಒನ್ ಡೇ ಇದ್ದೇ ಇರುತ್ತೆ. ಹಾಗಾಗಿ ಇಲ್ಲ ಅಪ್ಪಾಜಿ ನಾಳೆನೇ ಹೊರ್ಟೋಗ್ತೀನಿ ಅಂದಿದ್ದಕ್ಕೆ ಇವತ್ತೇ ತೊಗೊಂಡು ಬಂದರು. ಯಾಕೆಂದರೆ ಅವ್ರಿಗೂ ಸಂಡೇ ಇದ್ದಿದ್ದರಿಂದ ಅವರು ಕೂಡ ಅವ್ರದ್ದೇ ಆದಂಥ ಬ್ಯುಸಿ ಸ್ಕೆಡ್ಯೂಲ್ಡ್ ಇತ್ತು. ಹಾಗಾಗಿ ಅವರು ಊರಿಗೆ ಹೋಗಬೇಕಾಗಿತ್ತು. ನಾವು ಈ ಕಡೆ ಬಂದುಬಿಡೋಣ, ನಮಗೂ ಏನೋ ಒಂದು ಫಂಕ್ಷನ್ ಇತ್ತು ಅಂತ ಹೇಳಿ ಅವತ್ತೇ ತಂದುಬಿಟ್ರು ನಾನ್ ವೆಜ್ಜು. ಇನ್ನು ಮಮ್ಮಿ ನಮಗೋಸ್ಕರ ಅಂತ ಹೇಳಿ ಏನೆಲ್ಲ ಅಡುಗೆ ಮಾಡ್ತಿದ್ದಾರೆ ಅಂತ ತೋರಿಸ್ತೀನಿ ಬನ್ನಿ. ಇನ್ನು ಒಂದು ಕಡೆ ಮಮ್ಮಿ chicken sambar ಮತ್ತು ಚಿಕನ್ ಫ್ರೈ ಮಾಡೋಕ್ಕೆ ರೆಡಿ ಮಾಡ್ತಿದ್ರೆ, ಇನ್ನೊಂದು ಕಡೆ ನನ್ನ ತಂಗಿ ಕಬಾಬ್ಗೆ ಅಂತ ಹೇಳಿ ರೆಡಿ ಮಾಡ್ತಿದ್ದಾರೆ. ನಮ್ಮನೇಲಿ ಚಿಕ್ಕವರಿಂದ ದೊಡ್ಡೋರ್ವರೆಗೂ ಎಲ್ಲರಿಗೂ ಕಬಾಬ್ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಇಲ್ಲಿ ಒಂದು ರೌಂಡ್ ಮಾಡಿಕೊಡ್ತಿದ್ರೆ ಅಲ್ಲಿ ಆ ಕಡೆ ಖಾಲಿ ಆಗ್ತಾ ಇರುತ್ತೆ, ಅಷ್ಟು ಫೇವ್ರೆಟ್ಟು. ಇನ್ನು ನಮ್ಮನೆಗೆ ನಾವು ಬಂತು ಅಂತ ಅಂದರೆ ಯಾಕಪ್ಪ ಇಷ್ಟೊಂದು ಖುಷಿ ಅಂತ ಹೇಳಿದ್ರೆ, ತಂಗಿ ಮತ್ತು ತಂಗಿ ಪಾಪು ಬಂದು ಇಲ್ಲೇ ಇರೋದು, ಅಂದರೆ ಮಮ್ಮಿ ಮನೆಯಲ್ಲೇ ಇರೋದು. ಮಮ್ಮಿ ಅಪ್ಪಾಜಿ ಜೊತೆನೇ ಇರ್ತಾಳೆ. ಯಾಕಪ್ಪ ಅಂತಂದರೆ ಅವರೂರು ಸ್ವಲ್ಪ ದೂರ ಇರೋದ್ರಿಂದ, ಅವ್ರ ಯಜಮಾನ್ರು ಟ್ರಾನ್ಸ್ಪೋರ್ಟಲ್ಲಿ ವರ್ಕ್ ಮಾಡೋದ್ರಿಂದ ಅವಾಗವಾಗ ಬೆಂಗ್ಳೂರಿಗೆ ಬಂದರೆ ಸ್ವಲ್ಪ ಟೈಮ್ ಸಿಕ್ಕಿದ್ರೆ ಅಥವಾ ಒನ್ ಡೇ ಅಥವಾ ಒನ್ ನೈಟ್ ಗ್ಯಾಪ್ ಸಿಕ್ಕಿದ್ರೆ ಬಂದು ಹೋಗ್ಬೋದು, ಮಗಳು ಮಗನೂ ಹೆಂಡ್ತಿನೂ ನೋಡಿಕೊಂಡು. ಬಟ್ ಅವರೂರು ಸ್ವಲ್ಪ ದೂರ ಇರೋದ್ರಿಂದ ಅಪ್ ಆ್ಯಂಡ್ ಡೌನ್ ಮಾಡಿ ಅವ್ರನ್ನ ನೋಡ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಇಲ್ಲೇ ಇರಿಸಿದ್ದಾರೆ ಅವ್ರ ಹಸ್ಬೆಂಡು. ನಾವು ಕೂಡ ಇಲ್ಲೇ ಇರಿಸ್ಕೊಂಡಿದ್ದೀವಿ ಮಮ್ಮಿ ಅಪ್ಪಾಜಿ ಜೊತೆ, ಸ್ವಲ್ಪ ಅವ್ರಿಗೂ ಕೂಡ ಆಸರೆ ಆಗ್ತಾರೆ ಅಂತ ಹೇಳಿ. ಇನ್ನು ಅವ್ರ ಹಸ್ಬೆಂಡು ಬರೋದೇ ವೀಕ್ಲಿ ಒನ್ಸ್ ಅಥವಾ 1 ಮಂತ್ಗೆ ಒನ್ಸ್ ಆಗ್ಬೋದು. ಹಂಗಾಗಿ ಇಲ್ಲೇ ಇರಲಿ ಅಂತ ಹೇಳಿ ಇರಿಸಿದ್ದಾರೆ. ನನ್ನ ತಂಗಿ ಇರೋದಕ್ಕೆ ಮಮ್ಮಿ ಅಪ್ಪಾಜಿಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ. ಯಾಕಂದರೆ ಮಮ್ಮಿ ಅಪ್ಪಾಜಿನೂ ಕೂಡ ಕೆಲ್ಸಕ್ಕೆ ಹೋಗ್ತಾರಲ್ವ, ಹಾಗಾಗಿ ಬರೋಷ್ಟರಲ್ಲಿ ಎಲ್ಲನೂ ಕೂಡ ನನ್ನ ತಂಗಿನೇ ಮಾಡ್ಕೊಂಡಿರ್ತಾಳೆ. ಸ್ವಲ್ಪ ಅವ್ರಿಗೂ ಟಯರ್ಡಾಗಿ ಬಂದಿರ್ತಾರೆ, ಸ್ವಲ್ಪ ರೆಸ್ಟ್ ಸಿಕ್ಕಿದಂಗೆ ಆಗುತ್ತೆ. ಮನೇಲೆಲ್ಲನೂ ಮಾಡ್ಕೊಂಡಿರ್ತಾಳೆ, ಏನು ಪ್ರಾಬ್ಲಮ್ ಇಲ್ಲ. ನನ್ನ ತಂಗಿ ಇರೋದ್ರಿಂದ ಮಮ್ಮಿ ಅಪ್ಪಾಜಿಗೆ ಸ್ವಲ್ಪ ಯೂಸ್ಫುಲ್ ಆಗಿದೆ. ಇನ್ನು ನಾವು ಸ್ವಲ್ಪ ದೂರದಲ್ಲಿರೋದ್ರಿಂದ, ಮಮ್ಮಿ ಅಪ್ಪಾಜಿಯಿಂದ ಸ್ವಲ್ಪ ದೂರದಲ್ಲಿರೋದ್ರಿಂದ ನಾವು ಅವಾಗವಾಗ ಹೋದರೆ ಅವ್ರಿಗೆ ಫುಲ್ಲು ಖುಷಿಯಾಗುತ್ತೆ. ಮನೇಲಿ ಹಬ್ಬದ ವಾತಾವರಣನೇ ಅಂತಲೇ ಹೇಳ್ಬೋದು. ತಂಗಿ ಆಗಲಿ, ಅಪ್ಪಾಜಿ, ಮಮ್ಮಿ ಆಗಲಿ ಯಾವಾಗಲೂ ಕಾಲ್ ಮಾಡ್ತಾ ಇರ್ತಾರೆ. ಅದರಲ್ಲೂ ಸ್ಯಾಟರ್ಡೆ ಸಂಡೇ ಬಂತು ಅಂತಂದರೆ ಕಾಲ್ ಮಾಡಿ ಯಾವಾಗ ಬರ್ತೀಯಾ ಯಾವಾಗ ಬರ್ತೀಯಾ ಅಂತಿರ್ತಾರೆ. ಬಟ್ ನಮಗೆ ಶಾಪ್ ಇರೋದ್ರಿಂದ ನಾವು ಸ್ವಲ್ಪ ಹೋಗೋದು ಈ ನಡುವೆ ಕಡಿಮೆ ಆಗೋಯಿತು. ಮುಂಚೆ ಎಲ್ಲ ನನ್ನ ಹಸ್ಬೆಂಡು 15 ದಿನಕ್ಕೋ ಅಥವಾ 1 ಮಂತ್ಗೋ ಒಂದು ಸರಿ ಕರ್ಕೊಂಡು ಹೋಗ್ಬಿಡ್ತಾಯಿದ್ರು. 1 ಮಂತಲ್ಲಿ 2 ಟೈಮ್ಸೇ ಬಂದು ಹೋಗ್ತಿದ್ವಿ ಅಂತಲೇ ಹೇಳ್ಬೋದು. ಬಟ್ ಈ ಸರಿ ಸ್ವಲ್ಪ ಲಾಂಗ್ ಗ್ಯಾಪ್ ಆಗೋಯಿತು. ಮಮ್ಮಿಯವ್ರ ಮನೆ ಶಿಫ್ಟ್ ಮಾಡಾದಮೇಲೆ ಹೋಗಲಿಕ್ಕೆ ಆಗಿರಲಿಲ್ಲ. ಅದಕ್ಕೆ ಇವಾಗ ಕರ್ಕೊಂಡು ಬಂದರು. ನೆಕ್ಸ್ಟ್ ವೀಕೆಲ್ಲ ಅವರು ಅಯ್ಯಪ್ಪ ಸ್ವಾಮಿಗೆ ಹೋಗ್ಬಿಟ್ರೆ ನಮ್ಮನ್ನು ಸ್ವಲ್ಪ ಈ ಕಡೆ ಕರ್ಕೊಂಡು ಬರೋಕ್ಕಾಗೋದಿಲ್ಲ. ಒಂದು ವಾರ ಹೋಗ್ತಾರೆ ಅವರು ಹೋದರೆ, ಟ್ರಿಪ್ಪೆಲ್ಲ ಹಾಕ್ಕೊಂಡಿದ್ದಾರೆ. ಹಾಗಾಗಿ ಇನ್ನು ಸ್ವಲ್ಪ ಲಾಂಗ್ ಗ್ಯಾಪ್ ಆಗಿಬಿಡುತ್ತೆ ಅಂತ ಹೇಳಿ ನಮ್ಮನ್ನು ಇವಾಗಲೇ ಕರ್ಕೊಂಡು ಬಂದರು. ನಮ್ಮನೇಲಿ ನಮ್ಮನ್ನು ನೋಡಿ ತುಂಬಾ ಖುಷಿ ಆಗಿಬಿಡ್ತು ಅವರಿಗೆಲ್ಲ. ಮಮ್ಮಿ ಅಪ್ಪಾಜಿ ಅಂತೂ ಸ್ಯಾಟರ್ಡೆ ಸಂಡೇ ಬರ್ತಾನೆ ಇರ್ತಾರೆ ವೀಕ್ಲಿ ಒನ್ಸ್. ಆದ್ರೂ ಮಕ್ಕಳು ಮೊಮ್ಮಕ್ಕಳು ಅಂದರೆ ಅವ್ರಿಗೆ ಸಿಕ್ಕಾಪಟ್ಟೆ ಆಸೆ ಅಲ್ವಾ, ಹಾಗಾಗಿ ನಾವಲ್ಲಿಗೆ ಹೋದರೆ ಅವ್ರಿಗೆ ತುಂಬಾ ಖುಷಿ ಆಗಿಬಿಡುತ್ತೆ. ಅದರಲ್ಲೂ ನನ್ನ ತಂಗಿ ಪಾಪುಗಂತೂ ಸಿಕ್ಕಾಪಟ್ಟೆ ಖುಷಿ. ಯಾಕಂದರೆ ಅವನೊಬ್ಬನೇ ಇರ್ತಾನಲ್ವ, ಅವನಿಗೂ ಆಟ ಆಡಬೇಕು ಅಂತ ಅನ್ನಿಸ್ತಾ ಇರುತ್ತೆ. ನನ್ನ ಮಕ್ಳ ಜೊತೆ ಅವನು ಚೆನ್ನಾಗಿ ಹೊಂದ್ಕೊಬಿಟ್ಟಿದ್ದಾನೆ. ನನ್ನ ಮಕ್ಕಳು ಕೂಡ ಅಷ್ಟೇ ಅವನ ಜೊತೆ ತುಂಬ ಚೆನ್ನಾಗಿ ಹೊಂದ್ಕೊಬಿಟ್ಟಿದ್ದಾರೆ. ಡೈಲಿ ವೀಡಿಯೋ ಕಾಲೆಲ್ಲ ಮಾಡಿ ಮಾತಾಡ್ತಾ ಇರ್ತಾರೆ. ಆವಾಗಲೆಲ್ಲ ಕೇಳ್ತಾನೆ ಇರ್ತಾನೆ, ಯಾವಾಗ ಕರ್ಕೊಂಡು ಬರ್ತೀಯಾ ಯಾವಾಗ ಕರ್ಕೊಂಡು ಬರ್ತೀಯಾ ಅಜ್ಜಂಜಿ ಅಂತ ಹೇಳಿ. ಹಾಗಾಗಿ ಅವಳು ಸಿರಿ ಅಂದರೆ ಅವನಿಗೆ ತುಂಬ ಇಷ್ಟ, ಅಕ್ಕ ಅಕ್ಕ ಅಂತ ಅಂದ್ಕೊಂಡು ಇಬ್ಬರು ಚೆನ್ನಾಗಿ ಆಟಾಡ್ಕೊಂಡು ಇದ್ಬಿಡ್ತಾರೆ. ಸೊ ಅವ್ರು ನಾವೆಲ್ಲ ಹೋಗಿದ್ದಕ್ಕೆ ಅವನಿಗಂತೂ ಇನ್ನೂ ಫುಲ್ ಖುಷಿ ಆಗೋಯ್ತು. ಹೋಗಿದ ತಕ್ಷಣ ಫುಲ್ ಆಟನೇ ಆಯಿತು ಅವರಿಬ್ಬರದ್ದು. ಬಸ್ಸಿ ಆಟ ಆಡಿದ್ರ ನಮಗಂತೂ ನೋಡಿ ನೋಡಿನೇ ಸುಸ್ತಾಯಿತು, ಅಷ್ಟು ಆಟ ಆಡ್ತಾಯಿದ್ರು. ಡ್ಯಾನ್ಸ್ ಎಲ್ಲ ಮಾಡಿಕೊಂಡು, ಕೀಟ್ಲೆ ಎಲ್ಲ ಮಾಡಿಕೊಂಡು. ಅಪ್ಪಾಜಿ ಜೊತೆ ಅಂತೂ ಫುಲ್ ಅಂದರೆ ಫುಲ್ ಕ್ಲೋಸ್ ಆಗಿಬಿಡ್ತಾರೆ. ಹೊರ್ಗಡೆ ಎಲ್ಲ ಕರ್ಕೊಂಡೋಗಿದ್ದು ಬರಲೇಬೇಕು, ಪಾರ್ಕೆಲ್ಲ ಕರ್ಕೊಂಡೋಗಿದ್ದು ಬರಬೇಕು, ಪಕ್ಕದಲ್ಲೇ ಪಾರ್ಕ್ ಇರೋದ್ರಿಂದ. ಇಲ್ಲ ಅಂದರೆ ಅಪ್ಪಾಜಿನ ಬಿಡೋದೇ ಇಲ್ಲ. ಕೆಲಸ ಮುಗಿಸ್ಕೊಂಡು ಬಂದಿದ್ದ ತಕ್ಷಣನೇ ಫಸ್ಟ್ ಅಪ್ಪಾಜಿ ಮಾಡೋ ಕೆಲಸ ಅವರಿಬ್ಬರನ್ನ ಹೊರ್ಗಡೆ ಕರ್ಕೊಂಡೋಗೋದು. ನಾನು ಬಾಣ್ತನದಲ್ಲಿದ್ದಾಗಂತೂ ಡೈಲಿ ಇದೇ ರೂಟೀನ್ ಆಗಿತ್ತು ಅಪ್ಪಾಜಿದು. ಬೆಳಗ್ಗೆ ಏನೋ ಹೊರಟೋಗ್ಬಿಡ್ತಾಯಿದ್ರು 6 o'clockೇ. ಬಟ್ ಸಂಜೆ ಒಂದು 4, 4:30ಗೆ ಬಂದರೆ ಫಸ್ಟು ಡ್ರೆಸ್ ಚೇಂಜ್ ಮಾಡ್ತಾಯಿರಲಿಲ್ಲ. ಮೊದಲು ಮಕ್ಕಳನ್ನೇ ಹೊರಗಡೆ ಕರ್ಕೊಂಡು ಹೋಗ್ತಿದ್ದಿದ್ದು. ಕರ್ಕೊಂಡೋಗಿ ಆಟ ಆಡಿಸ್ಕೊಂಡೆಲ್ಲ ಕರ್ಕೊಂಡು ಬರೋರು. ಇದೇ ರೂಟೀನ್ ದಿನಾ ನಡೀತಾಯಿತ್ತು. ಅಪ್ಪಾಜಿಗೂ ಏನೋ ಆಸೆ, ಅವ್ರನ್ನ ಕರ್ಕೊಂಡೋಗಿ ಹೊರಗಡೆ ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ಕೊಡಿಸ್ಕೊಂಡು ತಿನ್ನಿಸ್ಕೊಂಡು ಆಟ ಆಡಿಸ್ಕೊಂಡು ಬರ್ತಾಯಿದ್ರು. ಅವರು ಕೂಡ ಅಷ್ಟೇನೆ ಮೊಮ್ಮಕ್ಳ ಬಗ್ಗೆ ಜಾಸ್ತಿ ಅಂದರೆ ಜಾಸ್ತಿ ಕಾಳಜಿ ವಹಿಸ್ತಾರೆ. ತುಂಬ ಅಂದರೆ ತುಂಬ ಇಷ್ಟ. ಡೈಲಿ ಒಂದು 10 ಸರಿ ಕಾಲ್ ಮಾಡ್ತಾರೆ ನಮ್ಮ ಮಮ್ಮಿ ಅಪ್ಪಾಜಿ ಇಬ್ರು ಅವ್ರ ಮೊಮ್ಮಕ್ಳನ್ನ ವಿಚಾರಿಸ್ಕೊಳ್ಳೋಕ್ಕೆ, ಪ್ಲಸ್ ನನ್ನನ್ನು ವಿಚಾರಿಸ್ಕೊಳ್ಳೋಕ್ಕೆ. ನನ್ನ ಮೇಲೆ ಏನು ಪ್ರೀತಿ ಕಡಿಮೆ ಆಯಿತು ಅಂತಲ್ಲ, ಬಟ್ ಮೊಮ್ಮಕ್ಳ ಮೇಲೆ ಸ್ವಲ್ಪ ಜಾಸ್ತಿನೇ ಪ್ರೀತಿ ಆಯಿತು ಅಷ್ಟೇನೆ, ಇನ್ನೇನಿಲ್ಲ.
ಸೊ ಹಿಂಗಿರುತ್ತೆ ನಮ್ಮ ಮನೇಲಿ. ಇನ್ನು ನನ್ನ ತಂಗಿ ಕಬಾಬ್ಗೆಲ್ಲ ರೆಡಿ ಮಾಡಿಟ್ಟಿದ್ಲಲ್ವ, ಸೊ ನಾನು ಕಬಾಬ್ನ ಫ್ರೈ ಮಾಡೋಣ ಅಂತ ಬಂದೆ. Because ನನ್ನ ತಂಗಿ ಮಕ್ಳಿಗೆಲ್ಲ ಊಟ ಮಾಡಿಸ್ತಾಯಿದ್ಲು, ಆಟ ಆಡಿಸ್ಕೊಂಡು ಊಟ ಮಾಡಿಸ್ತಾಳೆ ಅವಳಾದರೆ. ಹಾಗಾಗಿ ಅವಳೇ ಊಟ ಮಾಡಿಸ್ತೀನಿ, ನೀನು ಹೋಗಿ ಹಾಕು ಅಂತ ಹೇಳಿದ್ಲು. ನಮ್ಮನೇಲಿ ಕಬಾಬು ಮಾಡ್ತಿದ್ರೆ ಮಾತ್ರ ಅಲ್ಲಿ ಫ್ರೈ ಆಗ್ತಿದ್ದಂಗೆ ಎಲ್ಲರೂ ಬಂದಿರ್ತಾರೆ. ಅಂದರೆ ಮಕ್ಳುಗಳು ಇಬ್ಬರು ಬಂದಿರ್ತಾರೆ. ಇಬ್ಬರು ಬಂದು ಕಬಾಬ್ ಬೇಕು ಕಬಾಬ್ ಬೇಕು ಅಂತ ಕೇಳ್ತಾನೆ ಇರ್ತಾರೆ. ನಮ್ಮನೇಲಿ ಎಲ್ರಿಗೂ ಇಷ್ಟ ಇರೋದ್ರಿಂದ ಊಟಕ್ಕೆ ಅಂತಲೇ ಸ್ವಲ್ಪ ಸೈಡ್ಗೆ ಎತ್ತಿಟ್ಬಿಡ್ತೀವಿ. ಫಸ್ಟು ಒಂದು ರೌಂಡು ಎಲ್ಲರಿಗೂ ಕೊಟ್ಬಿಡ್ತೀವಿ ತಿನ್ನಲಿ ಅಂತ ಹೇಳಿ. ಅಷ್ಟು ಇಷ್ಟಪಡ್ತಾರಲ್ವ, ಹಾಗಾಗಿ. ಇನ್ನು ನಾನು, ನನ್ನ ತಂಗಿ, ಮಮ್ಮಿ ಎಲ್ಲ ಒಂದಷ್ಟೊತ್ತು ಮಾತಾಡಿದ್ವಿ. ಏನೇನು ಮಾತಾಡಿದ್ವಿ ಅಂತಲೇ ಗೊತ್ತಿಲ್ಲ, ಅಷ್ಟು ಇರುತ್ತಲ್ವ. ಡೈಲಿ ಕಾಲ್ ಮಾಡ್ತಾರೆ, ಬಟ್ ಆದ್ರೂ ಎದುರುಗಡೆ ಸಿಕ್ಕಿದಾಗ ಮಾತಾಡೋದೇ ಬೇರೆ. ಸೊ ಹಂಗಾಗಿ ಅದು ಇದು ಅಂತ ಏನೇನೋ ಮಾತಾಡಿಕೊಂಡು ಕಬಾಬೆಲ್ಲ ಹಾಕಿದ್ದಾಯಿತು. ಒಂದು ರೌಂಡ್ ಖಾಲಿನೂ ಕೂಡ ಆಗಿಬಿಡ್ತು. ನಮ್ಮ ಮಮ್ಮಿ ಎಂಥ ಒಳ್ಳೆ ಶೆಫ್ ಅಂತಂದರೆ ತುಂಬ ಚೆನ್ನಾಗಿ ಕುಕ್ ಮಾಡ್ತಾರೆ. ನಮ್ಮ ಫ್ಯಾಮಿಲಿಲಿ ಎಲ್ಲರಿಗೂ ತುಂಬಾ ಇಷ್ಟ ಆಗುತ್ತೆ ಇವ್ರ ಅಡುಗೆಗಳು, ನಮಗೂ ಕೂಡ ಅಷ್ಟೇನೆ. ಇನ್ನು ನಾವೆಲ್ಲ ಈ ಕಡೆ ಅಡುಗೆ ಮಾಡೋದ್ರಲ್ಲಿ ಬ್ಯುಸಿಯಾಗಿದ್ದರೆ ನಮ್ಮ ಯಜಮಾನ್ರು ಕ್ರಿಕೆಟ್ ನೋಡ್ತಾಯಿದ್ರು. ಟೈಮ್ ಸಿಕ್ಕಿದ್ರೆ ಸಾಕು ಬರೀ ಕ್ರಿಕೆಟ್ ಕ್ರಿಕೆಟ್ ಅಂತಲೇ ಇರ್ತಾರೆ. ಅವ್ರಿಗೆ ಸ್ವಲ್ಪನೇ ಅಲ್ವಾ ಟೈಮ್ ಸಿಗೋದು, ಡ್ಯೂಟಿಗೆ ಹೋಗ್ತಾರಲ್ವ. ಹಾಗಾಗಿ ನಾನು ಯಾವಾಗಲೂ ಬೈತಾ ಇರ್ತೀನಿ, ಏನು ಸಿದ್ದು ರಿಮೋಟ್ ಸಿಕ್ಕಿದ್ರೆ ಬರೀ ಕ್ರಿಕೆಟ್ನೇ ಹಾಕೊತೀರಾ ಅಂತ ಹೇಳಿ. ಬಟ್ ನೀವು ನಡೀರಮ್ಮ, ಅಡುಗೆ ಮಾಡ್ತಿರಲ್ಲ ಮಾಡಿರಿ, ಮಕ್ಕಳು ಏನಾದರೂ ಬೊಂಬೆ ಕೇಳಿದ್ರೆ ನಾನು ಹಾಕ್ಕೊಡ್ತೀನಿ, ನನ್ನ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಬೇಡಿ, ನೀವು ಹೋಗಿ ಅಡುಗೆ ಮಾಡಿ ಅಂತ ನೈಸ್ ಮಾಡಿ ಕಳಿಸ್ಬಿಟ್ರು. ಇನ್ನು ಮಮ್ಮಿ ಈ ಕಡೆ ಚಿಕನ್ ಫ್ರೈ ಮಾಡಲಿಕ್ಕೆ ಎಲ್ಲನೂ ರೆಡಿ ಮಾಡ್ಕೊಂಡಿದ್ರು. ಇನ್ನು ಚಿಕನ್ ಫ್ರೈ ರೆಡಿ ಆಗಬೇಕಷ್ಟೇನೆ. ಆ ಕಡೆ ಮುದ್ದೆಗೂ ಕೂಡ ಇಟ್ಟಿದ್ದಾರೆ. ಎಲ್ಲ ರೆಡಿ ಆಗಿದ ತಕ್ಷಣ ಊಟ ಮಾಡೋದಷ್ಟೇ ಬ್ಯಾಲೆನ್ಸ್ ಇರೋದು. ನಮ್ಮ ಮನೇಲಿ ನಾನ್ ವೆಜ್ ಅಂತ ಬಂದರೆ ಮುದ್ದೆ ಇರಲೇಬೇಕು. ಮಮ್ಮಿಗೂ ಅಷ್ಟೇ, ಅಪ್ಪಾಜಿಗೂ ಅಷ್ಟೇ, ನನ್ನ ಹಸ್ಬೆಂಡ್ಗೂ ಅಷ್ಟೇ. ನನಗೂ ನನ್ನ ತಂಗಿಗೂ ಬಿರಿಯಾನಿ ಇಷ್ಟ ಆಗುತ್ತೆ. ಬಟ್ ಇವತ್ತು ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಆದರೆ ಮಮ್ಮಿ ಬೇಡ, ನೆಕ್ಸ್ಟ್ ಟೈಮ್ ಯಾವಾಗಾದರೂ ಮಾಡ್ಕೊಳ್ಳೋರಂತೆ, ಇವತ್ತು ಮುದ್ದೆ ಮಾಡಿಬಿಡೋಣ ಅಂತ ಹೇಳಿದ್ರು. ಮುದ್ದೆ ಬಿರಿಯಾನಿ ಎಲ್ಲ ಮಾಡಿದ್ರೆ ಬಿರಿಯಾನಿ ಯಾರೂ ತಿನ್ನೋದೇ ಇಲ್ಲ, ಮುದ್ದೆ ತಿಂದ್ಬಿಡ್ತಾರೆ. ಇಲ್ಲ ಮುದ್ದೆ ತಿಂದ್ಬಿಟ್ರೆ ಬಿರಿಯಾನಿ ಯಾರೂ ತಿನ್ನೋದಿಲ್ಲ, ಬಿರಿಯಾನಿ ತಿಂದ್ಬಿಟ್ರೆ ಮುದ್ದೆ ಯಾರೂ ತಿನ್ನೋದಿಲ್ಲ, ಈ ಥರ ಆಗಿಬಿಡುತ್ತೆ ಅಂತ ಹೇಳಿ ಮಮ್ಮಿ ಬೇಡ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳಿ ನಾವು ಸುಮ್ಮನಾದ್ವಿ. ಬಟ್ ನನಗೆ ನನ್ನ ತಂಗಿಗೆ ಬಿರಿಯಾನಿ ಇದ್ದರೆ ಓಕೆ, ಮುದ್ದೆ ಏನು ಬೇಡ. ಇಲ್ಲ ಅಂತಂದರೆ ನಾವು ಸ್ವಲ್ಪ ಮುದ್ದೆ ತಿನ್ಕೋತೀವಿ. ನಮಗೂ ಮುದ್ದೆ ಇಷ್ಟನೇ, ಬಟ್ ನೈಟ್ ಹೊತ್ತು ಮಾತ್ರ ಅಷ್ಟೇ ನಮ್ಮನೇಲಿ ಮುದ್ದೆ ಮಾಡೋದು. ಮಾರ್ನಿಂಗೆಲ್ಲ ಮಾಮೂಲಿ ಟಿಫನ್ ಬಾಕ್ಸು ಅದು ಇದು ಅಂತ ನಮ್ಮ ಯಜಮಾನ್ರು ತೊಗೊಂಡೋಗೋದ್ರಿಂದ, ನಾವು ಶಾಪಿಗೆ ತರೋದ್ರಿಂದ ಎಲ್ಲರೂ ಬೆಳಗ್ಗೆ ಹೊತ್ತು ತಿಂಡಿಗೆ ಅಡಿಕ್ಟ್ ಆಗಿಬಿಟ್ಟಿದ್ದೀವಿ. ನೈಟ್ ಹೊತ್ತಷ್ಟೇ ಮುದ್ದೆ ಸಾಂಬಾರು ರೈಸ್ ಅಂತ ಹೇಳಿ. ನಮ್ಮ ಮಮ್ಮಿ ಈ ಕಡೆ ಚಿಕನ್ ಫ್ರೈ ಮಾಡ್ತಿದ್ದಾರಲ್ವ, ಈ ಚಿಕನ್ ಫ್ರೈ ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಕೆಲವೊಬ್ರು ಮನೇಲಿ ಮಾಡ್ತಾರೆ ಅಂತ ಅನ್ಕೋತೀನಿ. ಏಕಪ್ಪ ಅಂತಂದರೆ ನಾರ್ಮಲಿ ನಾವು ನಮ್ಮ ಕಡೆ ಎಲ್ಲ ತಿಂದಿರೋದ್ರಲ್ಲಿ ಎಲ್ಲರ ಮನೇಲೂ ಇದೇ ಥರನೇ ಮಾಡೋದು. ಒಬ್ಬೊಬ್ಬರು ಮಾತ್ರ ಸಾಂಬಾರು ಒಳಗಡೆನೆ ಪೀಸಸ್ ಎಲ್ಲ ಇಟ್ಬಿಡ್ತಾರೆ, ಬಟ್ ನಾವು ಆ ಥರ ಎಲ್ಲ ಸಪ್ರೇಟ್ ಫ್ರೈ ಮಾಡ್ಕೊತೀವಿ.
ಅದನ್ನೇ ಇವಾಗ ಕೂಡ ಮಾಡ್ತಾ ಇರೋದು. ಸಿಂಪಲ್ ಅಂದರೆ ಸಿಂಪಲ್, ಮಾಡ್ಕೊಳ್ಳೋದೇನು ಅಷ್ಟೊಂದು ಕಷ್ಟ ಅಲ್ಲ. ಸಾಂಬಾರು ಜೊತೆ ಚಿಕನ್ ಎಲ್ಲ ಬೆಂದಿರುತ್ತಲ್ವ, ಸೊ ಅದನ್ನು ಸಪ್ರೇಟಾಗಿ ಎತ್ತಿಟ್ಕೊಂಡು ಒಂದು ಬಾಣಲೀಲಿ ಸ್ವಲ್ಪ ಆಯಿಲ್ ಹಾಕಿ ಈರುಳ್ಳಿ ಮತ್ತು ಗ್ರೀನ್ ಚಿಲ್ಲಿ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊಂಡು ಅದನ್ನು ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗೋವರೆಗೂ ಫ್ರೈ ಮಾಡಿಕೊಂಡ್ರೆ, ನೆಕ್ಸ್ಟು ಚಿಕನ್ ಏನು ಬೇಯಿಸ್ಕೊಂಡಿರ್ತೀವೋ ಸಪ್ರೇಟಾಗಿ ಎತ್ಕೊಂಡಿರ್ತೀವಲ್ಲ, ಅದನ್ನು ಇದ್ರೊಳಗಡೆ ಹಾಕ್ಬಿಟ್ಟು ಸ್ವಲ್ಪ ಸಾಂಬಾರಿಗೆ ಅಂತ ಹೇಳಿ ಮಸಾಲೆ ರುಬ್ಕೊಂಡಿರ್ತೀವಲ್ಲ, ಅದರಲ್ಲೇ ಸ್ವಲ್ಪ ಉಳಿಸ್ಕೊಂಡಿರ್ತೀವಿ, ಅದನ್ನು ಇದ್ರೊಳಗಡೆ ಮಿಕ್ಸ್ ಮಾಡಿದ್ರೆ ಆಯಿತು. ಮೇಲ್ಗಡೆ ಸ್ವಲ್ಪ ಗಾರ್ನಿಷಿಂಗ್ಗೆ ಅಂತೇಳಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ ಈ ಚಿಕನ್ ಫ್ರೈ. ನಮಗಂತೂ ತುಂಬಾ ಇಷ್ಟ. ಈ ಥರ ಸಪ್ರೇಟ್ ಮಾಡಿಲ್ಲ ಅಂತಂತಂದರೆ ನಮ್ಗೆ ಆಗೋದೇ ಇಲ್ಲ, ನಮ್ಗೆ ಈ ಥರ ಸಪ್ರೇಟ್ ಮಾಡಲೇಬೇಕು. chicken sambar separate, fry separate ಮಾಡ್ಕೊತೀವಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದ್ಸರಿ ಯಾರಾದರೂ ಅಕಸ್ಮಾತ್ ತುಂಬ ಜನ ಇದೇ ಥರ ಮಾಡೋದು, ಬಟ್ ಯಾರಾದ್ರೂ ಮಾಡಿಲ್ಲ ಅಂತ ಹೇಳಿದ್ರೆ ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬಾ ಇಷ್ಟಪಡ್ತೀರಾ. ಇನ್ನು ಮುಂಚೆನೇ ಹೇಳ್ದಂಗೆ chicken sambar ರೆಡಿ ಆಯಿತು, ಮತ್ತು ಈ ಕಡೆ ಕಬಾಬ್ ಕೂಡ ರೆಡಿ ಆಯಿತು, ಫ್ರೈ ಕೂಡ ರೆಡಿ ಆಯಿತು. ಇನ್ನು ಇದಕ್ಕೆ ಬಿಸಿ ಬಿಸಿ ಮುದ್ದೆ ಇದ್ದರೆ ಹೇಗಿರುತ್ತೆ ಅಲ್ವಾ, ಸೊ ಹಂಗಾಗಿ ಮಮ್ಮಿ ಮುದ್ದೆಗೆ ರೆಡಿ ಮಾಡ್ತಿದ್ದಾರೆ. ಎಲ್ಲರಿಗೂ ನಮ್ಮನೇಲಿ ಮಮ್ಮಿ ಆಗಲಿ ಅಪ್ಪಾಜಿ ಆಗಲಿ ಅಥವಾ ನನ್ನ ಹಸ್ಬೆಂಡ್ ಆಗಲಿ ಈ ಥರ ನಾನ್ ವೆಜ್ಜು ಅಥವಾ ಉಪ್ಸಾರು ಏನಾದರೂ ಮಾಡಿರ್ತೀವಿ ಅಂತಂದರೆ ಮುದ್ದೆ ಇರಲೇಬೇಕು ಅವರಿಗೆ. ಸ್ವಲ್ಪ ಜಾಸ್ತಿನೇ ಊಟ ಮಾಡ್ತಾರೆ ಮುದ್ದೆ ಇತ್ತು ಅಂತಂದರೆ. ರೈಸ್ ತಿನ್ನಲ್ಲ ನೈಟ್ ಹೊತ್ತು ಅವರು, ಮುದ್ದೆನೇ ತಿನ್ನೋದ್ರಿಂದ ಒಂದು ಅಥವಾ 1.5 ಮುದ್ದೆ ತಿಂತಾರೆ. ಇವಾಗ ಮುದ್ದೆನೂ ರೆಡಿ ಆಯಿತು. ಸೊ ಇವಾಗ ಫುಲ್ ಬ್ಯಾಟಿಂಗ್ ಮಾಡೋದಷ್ಟೇ ಬ್ಯಾಲೆನ್ಸು. ನೋಡಿ ಎಲ್ಲ ಎಷ್ಟು ಕಲರ್ಫುಲ್ ಆಗಿದೆ ಅಲ್ವಾ, ನೋಡ್ತಿದ್ರೇ ತಿನ್ನಬೇಕು ಅಂತ ಅನ್ನಿಸ್ತಿದೆ. ಇನ್ನು ಊಟ ಎಲ್ಲ ಮುಗಿಸಿ ನಾವೆಲ್ಲ ಮಲಗೋದು ಸ್ವಲ್ಪ ಲೇಟ್ ಆಗೋಯ್ತು, ಯಾಕೆಂದರೆ ಅಪರೂಪಕ್ಕೆ ಬಂದಿದ್ದೆ ಅಲ್ವಾ, ತುಂಬಾ ಮಾತಾಗೋಯ್ತು. ಇನ್ನು ಬೆಳಗ್ಗೆ ಎದ್ದು ನಾವು ಕೂಡ ನಮ್ಮನೆ ಕಡೆ ಹೊರಟ್ವಿ. ಮಮ್ಮಿ ಅಪ್ಪಾಜಿ ಊರಿಗೆ ಹೋದ್ರು, ನನ್ನ ತಂಗಿನೂ ಊರಿಗೆ ಹೋದ್ಲು. ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.